ಸ್ನೇಹಿತರೆ, ಕೊಲ್ಲೂರಿನಿಂದ ಸಾಗರಕ್ಕೆ ಅರವತ್ತೈದು ಕಿಲೋಮೀಟರ್ ದೂರವಾಗುವ ಈ ಹಸಿರುಮಕ್ಕಿ ಮಾರ್ಗದಲ್ಲಿ ಶರಾವತಿ ಹಿನ್ನೀರು ಇರುವುದರಿಂದ ನಮಗೆ ರಸ್ತೆ ಮಾರ್ಗವಾಗಿ ಪೂರ್ಣವನ್ನು ಕ್ರಮಿಸಲು ಸಾಧ್ಯವಾಗದೇ ಇರುವುದರಿಂದ ಮಧ್ಯೆ ಸುಮಾರು ಒಂದು ಕಿಲೋಮೀಟರ್ ಆಗುವಷ್ಟು ದಾರಿಯಲ್ಲಿ ಲಾಂಚ್ ಅಥವಾ ಫೆರ್ರಿಯ ಪ್ರಯಾಣವನ್ನು ಮಾಡುವ ಈ ಖುಷಿಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಅನೇಕ ವರ್ಷಗಳಿಂದ ಈ ರೀತಿಯಾಗಿ ಈ ಹಿನ್ನೀರನ್ನು ದಾಟಲು ಲಾಂಚ್ನ ಪ್ರಯಾಣವು ಅನಿವಾರ್ಯವಾಗಿದೆ. ಇತ್ತೀಚೆಗೆ ಈ ಸರ್ಕಾರದ ವತಿಯಿಂದ ರಸ್ತೆ ಪ್ರಯಾಣವನ್ನು ಸುಗಮಗೊಳಿಸಲು ಬ್ರಿಡ್ಜ್ನ ಕಾಮಗಾರಿಯು ನಡೆಯುತ್ತಾ ಇದೆ. ವರ್ಷವಾಗುವುದರಲ್ಲಿ ಈ ಕೆಲಸವು ಪೂರ್ಣವಾದರೆ ಈ ಲಾಂಚ್ನ ಪ್ರಯಾಣವು ಅಂತ್ಯವಾಗುವ ಸಾಧ್ಯತೆ ಇದೆ. ನನ್ನ ಚಿಕ್ಕಮ್ಮನ ಮಗ ಶಂಭು ಮತ್ತು ನಾನು ಕೊಲ್ಲೂರಿನಿಂದ ಸಾಗರಕ್ಕೆ ಬರುವಾಗ ಈ ಹಸಿರುಮಕ್ಕಿ ಲಾಂಚಿನ ಪಯಣವು ಹೊಸ ಅನುಭವ ಮತ್ತು ಸಂತಸವನ್ನು ಕೊಟ್ಟಿತ್ತು. ಕೊಲ್ಲೂರಿನಿಂದ ಬಂದ ಪ್ರಯಾಣಿಕರನ್ನು ಹೊತ್ತು ಬಂದ ಬಸ್ನ ಪ್ರಯಾಣಿಕರು ಇಳಿದು ಈ ಲಾಂಚನ್ನು ಏರಿ ನಂತರ ಈ ಲಾಂಚ್ನಲ್ಲಿರುವ ಬಸ್ಸಿನಲ್ಲಿ ಆ ಕಡೆ ಮಾರ್ಗದಲ್ಲಿ ಸಾಗರಕ್ಕೆ ಪಯಣಿಸುವ ಕೇವಲ ಹತ್ತು ನಿಮಿಷದ ಪ್ರಯಾಣವಾದರೂ ಖುಷಿಯಿಂದ ನಾವು ಈ ನೀರಿನ ಮಧ್ಯೆ ಪಯಣಿಸುವ ಖುಷಿಯನ್ನು ನೋಡೋಣ ಬನ್ನಿ. ಇದಕ್ಕೆ ಹಸಿರು ಮಕ್ಕಿ ಲಾಂಚ್ ಅಂತ ಕರೆಯುತ್ತಾರಂತೆ. ಇಲ್ಲಿನ ದಿನನಿತ್ಯ ಆಚೆ ಈಚೆ ಓಡಾಡುವ ಪ್ರಯಾಣಿಕರು ಬಸ್ಸು, ಕಾರು, ಬೈಕ್ ಇತ್ಯಾದಿಗಳನ್ನು ಈ ಲಾಂಚ್ನಲ್ಲಿ ಏರಿಸಿ ಆ ಕಡೆ ದಾಟುವ ಈ ವಿಶಿಷ್ಟ ಅನುಭವದ ಪಯಣವು ತುಂಬ ಮರೆಯಲಾಗದಂತಹ ಕ್ಷಣವಾಗಿತ್ತು. ಇದರಲ್ಲಿ ಅನೇಕ ಬೈಕ್ ಪ್ರಯಾಣಿಕರು, ಹಾಗೆ ಕಾರ್ನ ಪ್ರಯಾಣಿಕರು ಮತ್ತು ಒಂದು ಬಸ್ಸನ್ನು ಈ ಲಾಂಚ್ನಲ್ಲಿ ಕರೆದೊಯ್ದು ಆಚೆ ದಡಕ್ಕೆ ಬಿಡುತ್ತಾರೆ. ಸುತ್ತಲಿನ ಈ ಜಲ ಮಧ್ಯದಲ್ಲಿ ಸಾಗುವುದೆಂದರೆ ಹೊಸ ಅನುಭವವಾಗಿರುತ್ತದೆ.
सागर जा रही।
ಮೇಲ. ಓಕೆ.
ಮೇಲೆ ಹತ್ತು ಬಂದಿದ್ದೀವಿ. ಮೇಲೆ ಹತ್ತು ನಿಂತ್ಕೊಂಡಾಗ ಈ ರೀತಿ ಕಾಣಿಸುತ್ತೆ
ಬೇಕಾ ನಿಂಗದು? ಆಯ್ತು, ಬೇಕಾದ್ರೆ ನಿನ್ ಜೊತೆ ನಿಂಗೆ ಕೊಟ್ಟು ಬರ್ತೇನೆ ಬೇಕಾದ್ರೆ ಹಿಂಗೆ ಬಸ್ಸಿಗೆ. ಅದ್ರಾಗ ಆಯ್ತಾ? ಇನ್ನೊಂದು ನಂಬರ್ ಹಂಗಾರೆ ಕರಿತೇನೆ.
ನೋಡಿ. ಇಲ್ಲಿ ಅರ್ಧ ಹಾಕೊಂಡಿದೆ. ನೀವು ಲಾಂಚ್ ಬಿಡುವವರಾ?
ಹಾ ಹಾ, ರವಿ.
ನಿಮ್ಮ ಹೆಸರು? ರವಿ. ಹಾ, ನೀವು ದಿವಸಕ್ಕೆ ಎಷ್ಟು ಸಲ ಓಡಾಡ್ತೀರಾ?
ಇದು ಒಟ್ಟು ಹನ್ನೆರಡು ಟ್ರಿಪ್ ಆಗಿದೆ ದಿವಸಕ್ಕೆ, ಹನ್ನೆರಡು ಟ್ರಿಪ್.
ಹನ್ನೆರಡು ಟ್ರಿಪ್ ಆಗುತ್ತಾ ಒಂದೊಂದು ಲಾಂಚಿಗ? ಇದು ಹಸಿರುಮಕ್ಕಿ ಲಾಂಚ್ ಅಲ್ವಾ?
ಹಾ, ಹಸಮಕ್ಕಿಲ್ಲ, ಹಸಮಕ್ಕಿಲ್ಲ.
ಹಸಿರುಮಕ್ಕಿಯಿಂದ ಆಚೆ. ಹಾಂ, ಎಷ್ಟೊಂದು ಮೂರು ಕಿಲೋ ಮೂರು ಕಿಲೋಮೀಟ್ರ್ ಕಣೆ
ಒಂದು ನಿಮಿಷ, ಒಂದು ನಿಮಿಷ. ಹಲೋ ನೈನಾ, ಅದು ಸಂದೇಶನಿಗೆ ನಿಂದ ವಾಟ್ಸಪ್ ನಂಬರ್ ಒಂದು ಕೊಡು ನನಗೆ.
ನೋಡಿ.
ಸಂದೇಶ ಸಂದೇಶ ನಂಬರ್ ಕೊಡು.
ಇಲ್ಲಿ ಅರ್ಧ ರಸ್ತೆ ಹಾಕ್ಕೊಂಡಿದೆ. ಈ ರೋಡ್ ಆಗೋ ತನಕ ಈ ರೀತಿಯಾಗಿ ಬ್ರಿಡ್ಜ್ ಆಗಬೇಕು.
ಇಲ್ಲ ಮಾರ್ರೆ,
ಮಧ್ಯೆ ಒಂದು ಸ್ವಲ್ಪ ದಾರಿ ಮಾಡಿ ಆಗಿಲ್ಲ ನೋಡಿ. ಮುಳುಗಡೆಯಾದ ಮರ ಎಲ್ಲ ಕಾಣಿಸುತ್ತೆ, ಸುತ್ತಲಿನ ಊರೆಲ್ಲ ಕಾಣಿಸುತ್ತೆ. ಇದು ಹಸಿರು ಮಕ್ಕು ಊರಿನಲ್ಲಿ ಇರುವಂತ ಲಾಂಚ್. ಇದು ಪೂರ್ಣ ಆಗಿಲ್ಲ ಅಲ್ಲ?
ಆಡಿದ. ಹಾ
ಅದು ರಸ್ತೆ ಪೂರ್ಣ ಆಗಿಲ್ಲ, ಲಾಂಚ್ ಆಗ್ತಾ ಇರೋದಲ್ವಾ?
ಹಾ, ಲಾಂಚ್ ಇದು ಬ್ರಿಡ್ಜ್ ಇನ್ನೊಂದು ಒಂದೂವರೆ ವರ್ಷದಲ್ಲಿ ಮುಗಿದಿತ್ತು.
ಹಾ, ಇದು ಎಷ್ಟು ಒಂದು ಕಿಲೋಮೀಟರ್ ಆಗುತ್ತಾ ಇದು ಮಧ್ಯದಲ್ಲಿ? ಇಲ್ಲ ಅಲ್ಲ, ಒಂದು ಕಿಲೋಮೀಟರ್ ಆಗುತ್ತೆ.
ಹಾ, ಒಂದು ಕಿಲೋಮೀಟರ್.
ಇದು ಚಿಕ್ಕದಂತೆ ಅಲ್ಲ, ಆಚೆ ಸಿಗಂದೂರಿಂದ ಇನ್ನೊಂಚೂರು ದೊಡ್ಡದಾಗಿದೆ ಅಂತ.
ಹಾ, ದೊಡ್ಡದು
ದೊಡ್ಡದಿದೆ ಲಾಂಚು, ದೊಡ್ಡದು. ಇದರಲ್ಲಿ ಎಷ್ಟು ಹಿಡಿತೆ ಒಂದು ಬಸ್ಸು?
ಬಸ್ ಒಂದು ಒಂದು ಎರಡು ಗಾಡಿ ಹಿಡಿತೇವೆ.
ನಾಲ್ಕೈದು ಕಾರು. ಹಾಂ, ಐದು ಕಾರು.
ಹಾ, ಅದೇ.
ಐ ಒಂದೇ ಬಸ್, ಬಸ್ ಆದರೂ ಒಂದೇ ಬಸ್ಸು, ಉಳಿದ ಗಾಡಿ ಎಲ್ಲ ಹೋಗೋದು.
ಹಾ ಹಾ ಹಾ,
ಅದೇ ದಿವ್ಸಕ್ಕೆ ಹನ್ನೆರಡು ಟ್ರಿಪ್ ಆಗುತ್ತೆ ಅಂದ್ರಲ್ಲ.
ಹೌದೌದು. ಯಾವ ನಿಮ್ಮದು?
ಅದೇ ನಮ್ಮದು ಊರು ಹೊನ್ನಾವರ. ನನ್ನೊಂದು ಯೂಟ್ಯೂಬ್ ಇದೆ, ಅದರಲ್ಲಿ ಹಾಕೋಣ ಅಂತ. ನಾವು ಫಸ್ಟ್ ಟೈಮ್ ಬಂದಿರೋದು ಈ ಲಾಂಚಲ್ಲಿ.
ಹೊನ್ನಾವರನಾ?
ಹೊನ್ನಾವರ ಅವರು. ಇಲ್ಲಿ ಕೊಲ್ಲೂರು ಬಂದಿದ್ವಿ, ಸಾಗರ ಹೋಗ್ಬೇಕೀಗ.
ಸರಿ. ಹಾ,
ಅದು ಹೊಸ ಅನುಭವ ಅಲ್ಲ, ಒಂದು ವಿಡಿಯೋ ಮಾಡಿ ಜನರಿಗೆ ತೋರಿಸೋಣ ಅಂತೇಳಿ. ನಮಗೆ ಹೊಸದಾಗಿದೆ, ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿದ್ದು.
ಸರಿ ಸರಿ ಸರಿ.
Okay okay, thank you.
Hello hello hello
ಈ ಬಸ್ಸಲ್ಲಿ ನಾವು ಹೋಗಬೇಕು. ನಾನು ಬಸ್ಸಲ್ಲಿ ಹೋಗೋ ಬದಲಿಗೆ ಈ ವಿಡಿಯೋ ಮಾಡೋಕ್ಕೆ ಅಂತ ಇಲ್ಲಿ ಲಾಂಚಿನ ಮೇಲ್ಗಡೆ ಬಂದಿರೋದು
hello ಹೇಳು.
ನೋಡಿ. ಲಾಂಚ್ನಲ್ಲಿ ಮೇಲ್ಗಡೆ ಬಂದ್ಕೊಂಡು ನಾನು ವಿಡಿಯೋ ಮಾಡ್ತಾ ಇರೋದು. ಸುತ್ತಲಿನ ಪ್ರದೇಶ ಕಾಣಿಸುತ್ತೆ.
ಆಯ್ತು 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 ಆಯ್ತು
ನನ್ನದೇ ಈ ಬಸ್ನಲ್ಲಿ ಹೋಗೋ ಬದಲಿಗೆ ಲಾಂಚರಲ್ಲಿ ಬಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ.
ಆಯ್ತು, ಓಕೆ, ಆಯ್ತು, ತಂದು ತಂದ್ಕೊಡ್ತೀನಿ.
ತುಂಬ ಖುಷಿ
ಜಲ್ದಿ ಬಾಲೆ ಪಲ್ಲೆ ಕಮ್ ಹಂಗ ಆನ್ ಮಾಡ್ಕೊಂಬಲ್ಲಿ ಬೇಡ ಮಾಡ್ದಿ.
ಐದು ನಿಮಿಷ ದಾರಿಯಾದರೂ ನೋಡೋಕೆ ಖುಷಿ ಆಗುತ್ತೆ. ಆ ರಸ್ತೆಗೆ ಹೋಗುತ್ತೆ. ಆ ಕಡೆಯಿಂದ ಈ ಕಡೆ ಬಂದಿದ್ದು ನೋಡಿ. ಬಹುಶಃ ಇನ್ನು ವರ್ಷವಾಗೋದರಲ್ಲಿ ಈ ಲಾಂಚ್ ಪಯಣವು ಅಂತ್ಯವಾಗುವ ಸಾಧ್ಯತೆ ಇದೆ. ಹಾಗಾಗಿ ನಿಮಗೂ ಇಂತಹ ಅನುಭವವನ್ನು ಪಡೆಯಬೇಕೆಂದರೆ ನೀವು ಕೊಲ್ಲೂರಿನಿಂದ ಸಾಗರ ಹೋಗುವಾಗ ಸಿಗಂದೂರು ಮಾರ್ಗವಾಗಿ ಅಥವಾ ಹಸಿರು ಮಕ್ಕಳಿ ಮಾರ್ಗವಾಗಿ ಹೋದರೆ ಇಂತಹ ಲಾಂಚ್ನ ಪ್ರಯಾಣದ ಸುಖವನ್ನು ಅನುಭವಿಸಬಹುದು.
ನಮ್ದಾಗಿದೆ. ಗಾಡಿಗಳೆಲ್ಲ.
ನೋಡಿ, ಬಸ್ನ ಬಸ್ಸನ್ನು ಈಗ ಲಾಂಚ್ನಿಂದ ಕೆಳಗಿಳಿಸಿ ಆ ಕಡೆ ಸಾಗರ ಮಾರ್ಗಕ್ಕೆ ಬಸ್ನ ಚಾಲಕರು ಚಾಲನೆ ಮಾಡಿಕೊಂಡು ಸಾಗರದತ್ತ ಪಯಣಿಸುವ ಈ ಕ್ಷಣವನ್ನು ಸಹ ನೋಡಬಹುದು. ಇಂತಹ ಖುಷಿಯ ಕ್ಷಣವು ನನಗೆ ಮೊದಲ ಅನುಭವವಾದ್ದರಿಂದ ನಿಮಗೂ ಖುಷಿಯನ್ನು ಕೊಡಬಹುದು ಅಂತ ಈ ವಿಡಿಯೋವನ್ನು ಮಾಡಿ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಕೆಲವೇ ನಿಮಿಷಗಳ ಪಯಣವಾದರೂ ಖುಷಿಯನ್ನು ಕೊಟ್ಟ ಈ ಅನುಭವವು ನಿಮಗೂ ಆಗಿದ್ದಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಇನ್ನೊಮ್ಮೆ ಸಿಗಂದೂರು ಮಾರ್ಗವಾಗಿ ಬರುವ ಇಂತಹದೇ ಲಾಂಚನ್ನು ಪಯಣಿಸುವ ಅನುಭವವನ್ನು ಇನ್ನೊಂದು ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ನಿಮ್ಮ ಪಯಣದ ಅನುಭವವನ್ನು ಹಂಚಿಕೊಂಡರೆ ಅದಕ್ಕೆ ಉತ್ತರಿಸಲು ಅಥವಾ ನಿಮ್ಮ ಅನುಭವದ ಖುಷಿಯನ್ನು ನಾನೂ ಕೇಳಿ ಖುಷಿ ಪಡುವ ಈ ಕ್ಷಣವನ್ನು ಕಮೆಂಟ್ ಮೂಲಕ ಹಂಚಿಕೊಂಡು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮಗೆಲ್ಲರಿಗೂ ಧನ್ಯವಾದಗಳು.